KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಬಂದ್ಬಿಡ್ತು ಅದಕ್ಕೆ.
పాప అది బురిగే ಬಂತದ.
ಬಾಯಲ್ಲಿ ಬುರುಗ್ ಬಂದ್ಬಿಡ್ತು ಅದಕ್ಕೆ.
ಮತ್ತೆ ಕತ್ತಲ್ಲಿಗೆ ಬಿಗಿಸ್ಕೊಂಡು ಹೋಯ್ತು.
ಟಾರ್ಚ್ ಆಗ್ತಾ ಇಲ್ಲ, ಅದು ಗಾಬರಿ ಆಗ್ತಾ ಇದೆ ಅಣ್ಣ ಅದು.
ಆಯ್ತು ಆಯ್ತು.
ಅಷ್ಟು ಒದ್ದಾಡ್ತಾ ಐತೆ, ನಿಂತ್ಕೊಂಡು ನೋಡ್ತಾ ಇದೆಯಲ್ಲ ಅಣ್ಣ ನೀನ್ ರೈತರಾದ್ರೆ.
ಅಣ್ಣ, ನೀನ್ ಸುಮ್ಮನೆ ತೆಗೆಯಣ, ಜಾಸ್ತಿ ಮಾತಾಡಬೇಡ.
ನೋ ವೆಂಕಟೇಶಣ್ಣ, ದಿಂಪನ ಆಮೇಲೆ ಕಾಲೇಜ್ ಎತ್ಕೊಂಪನೆ ಅದು ಸುನಾರ
ದಿಂಪನ ಬೇಡ, ದಿಂಪನ ಪರವಾಗಿಲ್ಲ.
బండి బండి తిప్పు, అదే వద్దు. ఏయ్ తిప్పు, బండి తిప్పు స్టేషన్.
ಅದನ್ನ ತಿರ್ಗಾ కావాల్సింది
ఉండు, ఆ కాలు అట్లా తిప్పు, ఉండు, ఆ కాలు అట్లా, ఆ
అదేమో అయిపోతా ఉంది అది.
ఏయ్ బాడీ స్టేషన్ ಗಾಡಿ ಗಾಡಿ స్టేషన్.
ఏ అదేనో ಆಯ್ತಲ್ಲ.
ಕಸಾಯಿ ಖಾನೆಗೆ ಹೊಗುತ್ತಿದ್ದ ನಾಲ್ಕು ಹಳ್ಳಿಕಾರ್ ರಾಸುಗಳನ್ನು ರಕ್ಷಣೆ ಮಾಡಿ ಪ್ರಾಣಿ ದಯಾ ಸಂಘದ ಟ್ರಸ್ಟ್ಗೆ ಒಪ್ಪಿಸಿದ ಬಜರಂಗದಳ ಕಾರ್ಯಕರ್ತರು. ಹೌದು, sidlaghatta ತಾಲೂಕಿನ ಅಪ್ಪೇಗೌಡನಹಳ್ಳಿ ಗ್ರಾಮದಲ್ಲಿ ರಾತ್ರಿ ಪಾಳಯದಲ್ಲಿ ಬಂಗಾರಪೇಟೆ ನಿವಾಸಿಗಳು ಅನಂತಪುರದಿಂದ ನಾಲ್ಕು ಎತ್ತುಗಳನ್ನು ಬಂಗಾರಪೇಟೆಗೆ ಟಾಟಾ ಏಸಿ ವಾಹನದಲ್ಲಿ ಸಾಗಿಸುವಾಗ ಅಪ್ಪೇಗೌಡನಹಳ್ಳಿ ರಸ್ತೆ ಮಧ್ಯೆ ತಡೆದ ಬಜರಂಗದಳ ಸಂಘಟನೆ ಕಾರ್ಯಕರ್ತರು ಪರಿಶೀಲನೆ ಮಾಡಿದಾಗ ಒಂದು ಚಿಕ್ಕ ವಾಹನದಲ್ಲಿ ನಾಲ್ಕು ರಾಸುಗಳನ್ನು ತುಂಬಿಕೊಂಡು ಬರುತ್ತಿದ್ದು, ಸುಮಾರು 4-5 ಗಂಟೆಗಳಾದರೂ ಅದಕ್ಕೆ ಮೇವು ನೀರು ಕೊಡಿಸದೆ ಸಾಗಿಸುವುದು ಒಂದು ರೀತಿ ಶೋಷಣೆ. ಇದನ್ನು ನೋಡಿದ ನಮಗೆ ಕೂಡಲೇ ಗ್ರಾಮಾಂತರ ಠಾಣೆಗೆ ದೂರು ನೀಡಿರುತ್ತೇವೆ. ಅವರು ಸಹ ಪರಿಶೀಲನೆ ಮಾಡಿ ನಮ್ಮೊಂದಿಗೆ ಸಹಕರಿಸಿ ಮಾರನೇ ದಿನ ವಿಜಯಪುರದ ಪದ್ಮಾವತಿ ಪ್ರಾಣಿದಯಾ ಸಂಘದ ಟ್ರಸ್ಟ್ನವರಿಗೆ ಪೊಲೀಸರ ಸಮ್ಮುಖದಲ್ಲಿ ಒಪ್ಪಿಸಲಾಯಿತು ಎಂದು ಬಜರಂಗದಳ ಸಂಘಟನೆ ಸಂಯೋಜಕ ವೆಂಕಟೇಶ್ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಜರಂಗದಳ ಸಂಘಟನೆ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಊರಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, sidlaghatta.
ಏನು ಎರಡು ದಿನದ ಹಿಂದೆ ಒಂದು ಘಟನೆ ನಡೆದಿತ್ತು. ಆಂಧ್ರ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅನಂತಪುರದ ಜಿಲ್ಲೆಯಿಂದ ಒಂದು 4 ಹಳ್ಳಿಕಾರು ಎತ್ತುಗಳನ್ನು ಬಂಗಾರಪೇಟೆಗೆ ಸಂಬಂಧಿಸಿದಂಥ ವ್ಯಕ್ತಿಗಳು ಆ 4 ಎತ್ತುಗಳನ್ನ ತೆಗೆದುಕೊಂಡು ಕಸಾಯಿಖಾನೆಗೆ ಹೋಗ್ತಿದ್ರು. ಅದನ್ನು ನಮ್ಮ ಬಜರಂಗದಳ ಸಂಘಟನೆ ನೋಡಿ ಅದನ್ನು ತಡೆದು ವಿಚಾರಿಸಿ ಆ ಗೋವುಗಳನ್ನ ನೋಡಿದಾಗ ನಮಗೆ ಆ 4 ಎತ್ತುಗಳನ್ನ ಚಿಕ್ಕ ಟಾಟಾ ಏಸಿಯಲ್ಲಿ ಹಾಕೊಂಡ್ಬಂದಾಗ ಜಾಸ್ತಿ ನೋವು ಅನಿಸ್ತು. ಯಾವುದೇ ಆಗಲಿ ಒಂದು ಮೂಕ್ ಪ್ರಾಣಿ ಆಗ್ಬೋದು, ಈಗ ಮನುಷ್ಯನಿದ್ದಂಗೆ ಅವನು ಆ ಮೂಕ್ ಪ್ರಾಣಿಗಳನ್ನ ಒಂದು ಹಿಂಸೆ ಮಾಡ್ಕೊಂಡು ಈ ಥರ ಕರ್ಕೊಬಂದರು, ಅದು ಚೆನ್ನಾಗಿರ್ಲಿಲ್ಲ. ಆದ್ರಿಂದ ನಾವು ಅದನ್ನು ತಡೆದು ನಿಲ್ಲಿಸಿ ಅದನ್ನು ಪೊಲೀಸ್ ಸ್ಟೇಷನ್ ಒಪ್ಪಿಸಿ ಅದನ್ನು ಈಗ ವಿಜಯಪುರದ ಪದ್ಮಾವತಿ ಪ್ರಾಣಿದಯ ಟ್ರಸ್ಟ್ಗೆ ಹಸ್ತಾಂತರಿಸಿದ್ರಿ. ಈ ಕಾರ್ಯಕ್ಕೆ ಮುಂದಾಗಿರುವಂತಹ ನಮ್ಮ ಬಜರಂಗದಳ ಸಂಘಟನೆ ಕಾರ್ಯಕರ್ತರು ಹಾಗೂ ನಮಗೆ ಪ್ರೋತ್ಸಾಹಿಸಲ್ಪಟ್ಟ ಪೊಲೀಸ್ ಇಲಾಖೆಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಯಾರು ಆ ಥರ ಮಾಡಬಾರ್ದು. ಗೋವುಗಳು ನಮಗೆ ತಂದೆ ತಾಯಿ ಇದ್ದಂಗೆ, ಅದನ್ನು ರಕ್ಷಿಸೋಣ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
వెళ్ళిపోతుంది, వెళ్ళిపోయింది.
ಏ ತೀಯಪ್ಪ ಇದೆ. ಏ, ನಮ್ಮ ಅಲ್ಲಿ ಕತ್ ಮೇಲೆ ಕಚ್ಚಿಗಾಕೊಂಡೈತೆ. ಇಳಿದ್ರೆ ಅವ್ನು ಹೊರ್ಟೋಗ್ತಾರೋ.
ಕಣ್ಣುಗಳು ನೋಡು ಹೆಂಗಾಗ್ಬಿಡೈತ ನೋಡು. ನೋಡಲ್ಲ, ಅದು ಇದು ಹಿಂದೆ ತಗೋ ನೋಡ, ಹಿಂದೆ ಹೆಂಗ್ ಬೆಣ್ಣಾಗ್ಬಿಡೈತ. ಹತ್ಮಾಗ್ಬಿಡವ್ರ ಹಂಗೆ. ಇಲ್ಲ, ಮೂರ್ ಎತ್ತುಗಳು.